ಸಾರಿ ಸಾರಿ, ಕ್ಷಮ್ಸಿ, ನನ್ನಿಂದ ತಪ್ಪಾಯ್ತು, ಇನ್ಯಾವತ್ತೂ ಇಂಥ ತಪ್ಪಾಗೋಕೆ ಅವಕಾಶ ಕೊಡಲ್ಲ, ಪ್ಲೀಸ್ ನನ್ನ ಬಿಡಿ ಅಂತ ಬೇಡ್ಕೊಂಡ್ಲು. I am calling the police. Who is she? ನನ್ ಮೇಲೆ ಕೈ ಮಾಡ್ತಾಳೆ, ನನ್ ಯಾರು ಅಂತ ಅವಳಿಗೆ ತೋರಿಸ್ತೀನಿ. ಎಷ್ಟ್ ಕೊಬ್ಬ ಅವಳಿಗೆ. ನಾನೇನ್ ಆರ್ಡಿನರಿ ಪರ್ಸನ್ ಅಲ್ಲ, ನನ್ ಲೆವೆಲ್ ಏನು ಅಂತ ಅವಳಿಗೆ ತೋರಿಸ್ದೆ ಬಿಡಲ್ಲ. ವೆರಿ ಡಿಸ್ಗಸ್ಟಿಂಗ್, ನಾನ್ ಅವಳನ್ನ ಜೈಲಿಗೆ ಕಳಿಸ್ದೆ ಬಿಡಲ್ಲ ಅಂತ ಕೋಪದಲ್ಲಿ ಡಾನ್ಸ್ ಟೀಚರ್ ಶಿವಾನಿ ಕೂಗಾಡ್ತಿದ್ಲು. ಪ್ರಿನ್ಸಿಪಾಲ್ ಬಂದ ತಕ್ಷಣ ಶಿವಾನಿ ವಾಯ್ಸ್ ರೈಸ್ ಮಾಡಿದ್ಲು. ಸರ್, ನಾನ್ ಈಗ್ಲೇ ಪೊಲೀಸ್ ಕರೆಸ್ತೀನಿ. ನನ್ ಮೇಲೆ ಕೈ ಮಾಡಿದಾಳೆ ಅವಳು, ಇಷ್ಟೊಂದು ಜನ ವಿಟ್ನೆಸ್ ಇದ್ದಾರೆ, ನಾನ್ ಅವಳನ್ನ ಸುಮ್ನೆ ಬಿಡೋದಿಲ್ಲ ಅಂತ ಕೂಗಿದ್ಲು. ಬಟ್ ಪ್ರಿನ್ಸಿಪಾಲ್ ತುಂಬಾ ಕೂಲಾಗಿ, ಇಲ್ಲಮ್ಮ, ನಾವು ಅವ್ರ ಮೇಲೆ ಆಕ್ಷನ್ ತಗೊಳಕ್ ಆಗಲ್ಲ, ಪೊಲೀಸು ಇನ್ಫಾರ್ಮ್ ಮಾಡೋಕ್ಕಾಗಲ್ಲ, ನಿಜವಾಗ್ಲೂ ಈ Aira ಶರ್ಮಾ ಅಂದ್ರೆ ಯಾರು ಅಂತ ನಮಗ್ ಗೊತ್ತಿಲ್ಲ, ಆ ಲೇಡಿನ ಮತ್ತೆ ಅವ್ರ ಮಗಳನ್ನ ಚೆನ್ನಾಗ್ ಟ್ರೀಟ್ ಮಾಡಿ ಅಂತ ನಮಗೆ ಮೇಲ್ಗಡೆಯಿಂದ ಆರ್ಡರ್ ಇದೆ ಮೇಡಮ್ ಅಂತ ಹೇಳಿದ್ರು. ಮೇಲಿಂದ ಆರ್ಡರ್ ಅಂದ್ರೆ ಯಾರ್ ಹೇಳಿದ್ದು ಅಂತ ಸಿಟ್ಟಲ್ಲಿ ಮುಷ್ಟಿ ಕಟ್ಟಿ ಟೇಬಲ್ಗೆ ಗುದ್ದಿದ್ಲು. ಚಂದ್ರಶೇಖರ್ ಅಂತ ಪ್ರಿನ್ಸಿಪಾಲ್ ಹೇಳಿದ್ರು. ಚಂದ್ರಶೇಖರ್ ಅಂತ ಹೇಳ್ತಿದ್ದ ಶಿವಾನಿ ಗಂಟ್ಲು ಒಣಗ್ತು. ಅವಳ ಕೈ ಮುಷ್ಟಿ ಬಿಗಿಯಾಗಿತ್ತು. ಕೋಪದಿಂದ ಅವಳ ಉಸಿರಾಟ ಜೋರಾಗಿತ್ತು. ಎಷ್ಟೇ ಕೋಪ ಇದ್ರೂ ಅವಳು ಪೊಲೀಸ್ಗೆ ಫೋನ್ ಮಾಡೋ ವಿಷಯನ ಮತ್ತೆ ಮಾತಾಡೋ ಧೈರ್ಯ ಮಾಡ್ಲಿಲ್ಲ. Aira ಒಂದು ಮಾತಾಡ್ದೆ ಸೈಲೆಂಟ್ ಆಗಿ ಕಾರ್ ಸ್ಟಾರ್ಟ್ ಮಾಡಿದ್ಲು. ಪುಟ್ಟ, ನಿನ್ ಅನುರಾಧ ಆಂಟಿ ನೆಕ್ಸ್ಟ್ ವೀಕ್ ಅಮೇರಿಕಾದಿಂದ ಬರ್ತಿದ್ದಾರೆ. ಮತ್ತೆ ನಿಮ್ ಸ್ಕೂಲ್ ಫಂಕ್ಷನ್ಗೆ ಅವ್ರ ಇಂಪಾರ್ಟೆಂಟ್ ಗೆಸ್ಟ್ ಜೊತೆಗೆ ಡಾನ್ಸಿಂಗ್ಗೆ ಅವರೇ ಎಕ್ಸಾಮಿನರ್. ನೀನೇನು ವರಿ ಮಾಡ್ಬೇಡ, ನೀನ್ ಕೂಡ ಸ್ಟೇಜಲ್ಲಿ ಪರ್ಫಾರ್ಮ್ ಮಾಡೇ ಮಾಡ್ತೀಯ. Wow, that's great mom. Aunty ಬರ್ತಿದ್ದಾರೆ ಅನ್ನೋದೇ ನಂಗೆ ಸ್ಪೆಷಲ್. ಅದ್ರಲ್ಲೂ ನನ್ ಡಾನ್ಸ್ನ ಅವ್ರು ನೋಡ್ತಾರೆ ಅಂದ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಎಸ್ ಅಂತ ಹೈ ಫೈವ್ ಮಾಡಿ ಹೇಳಿದ್ಲು ಸಿಹಿ. ಅವರಿಬ್ರು ಮಾತಾಡ್ತಾ ಮಾತಾಡ್ತಾ ಮಲ್ಹೋತ್ರ ಬಂಗ್ಲೆ ಮುಂದೆ ಬಂದ್ ನಿಂತಿರೋದು ಅರಿವೇ ಆಗ್ಲಿಲ್ಲ. Aira ಸಿಹಿ ಜೊತೆ ಮನೆ ಒಳಗಡೆ ಬರ್ತಿದ್ ಹಾಗೆ ಸಂಪ್ರೀತ ಎಕ್ಸೈಟ್ ಆಗಿ, Aira ಅಕ್ಕ, ನೀವ್ ಕೊಟ್ಟ ಫಾರ್ಮುಲಾ ಇಂದ ನಾನು ಕೇರ್ ಫ್ರೀ ಪಿಲ್ಸ್ನ ಸಕ್ಸಸ್ಫುಲ್ ಆಗಿ ಪ್ರಿಪೇರ್ ಮಾಡ್ದೆ. ಇನ್ನೇನ್ ನಾವ್ ದೊಡ್ಡ ಮಟ್ಟದಲ್ಲಿ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಬಹುದು. Aira ಹುಬ್ಬೇರ್ಸಿ ಓ ಗುಡ್ ಅಂತ ಅಂದ್ಲು. ಸಂಪ್ರೀತಾ ಇನ್ನೂ ಏನೋ ಹೇಳ್ಬೇಕು ಅಂತ ಬಾಯ್ ತೆಗೆದ್ಲು. ಬಟ್ ಸುಕನ್ಯಾ ರಿಪ್ಲೈ ಮಾಡಿದ್ರು, ಸಂಪ್ರೀತಾ, ನೀವ್ ತುಂಬಾ ದೊಡ್ಡ ಚಾಲೆಂಜ್ನ ಕಂಪ್ಲೀಟ್ ಮಾಡಿದೀರಾ, ನಂಗದ್ರ ಬಗ್ಗೆ ಹೆಮ್ಮೆ ಇದೆ. ಬಟ್ ನಾನ್ ಹೇಳಿದ ಚಿಕ್ಕ ಪುಟ್ಟ ಕೆಲ್ಸನ ಮರಿಬೇಡ. ಲೈಫಲ್ಲಿ ಎಲ್ಲಾನೂ ಇಂಪಾರ್ಟೆಂಟ್, ಚಿಕ್ಕ ವಿಷಯನೂ ಕೆಲವೊಮ್ಮೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಅಂತ ಕಣ್ಣಲ್ಲೇ ಸನ್ನೆ ಮಾಡಿದ್ರು.
Aira ಸರ್ಪ್ರೈಸ್ ಆಗಿ ಸಂಪ್ರೀತಾ ಕಡೆ ನೋಡಿದ್ಲು. ಅವಳು ನಗ್ತಾ, ಓ ಸಾರಿ ಅಮ್ಮ, ನಾನೀ ಖುಷಿಲಿ ಆ ವಿಷಯನ ಮರ್ತೇ ಬಿಟ್ಟಿದ್ದೆ ನೋಡು. Aira ಅಕ್ಕ, ನಂಗ್ ಡಾನ್ಸ್ ಕ್ಲಾಸ್ ಇದೆ, ನಾವ್ ಡಾನ್ಸ್ ಪಾರ್ಟಿಗ್ ಹೋಗ್ತಾ ಇದೀವಲ್ಲ, ಸೊ ಒಳ್ಳೆ ಡಾನ್ಸ್ ಪರ್ಫಾರ್ಮ್ ಮಾಡೋಣ. ನಮ್ ಟೀಚರ್ ವೇಟ್ ಮಾಡ್ತಿರ್ತಾರೆ. ಈ ಸರಿ ನಾನ್ ನಿಮ್ ಜೊತೆ ಡಾನ್ಸ್ ಮಾಡ್ಬೇಕು ಅಂದ್ಕೊಂಡಿದೀನಿ, ಬನ್ನಿ, ಆಲ್ರೆಡಿ ಲೇಟ್ ಆಯ್ತು, ಆಮೇಲೆ ಅವ್ರಿಗೆ ಕೋಪ ಬರ್ಬಹುದು ಅಂತ ಹೇಳ್ತಾ Aira ಕೈ ಹಿಡ್ಕೊಂಡ್ಲು. ಇಲ್ಲ ಸಂಪ್ರೀತಾ, I can't ಅಂತ ಹೇಳಿದ್ಲು. ಸಂಪ್ರೀತಾ Aira ಕೈ ಎಳ್ದು, ನೋನು, ನೀನ್ ಬರ್ಲೇಬೇಕು ಅಮ್ಮ, ಸಿಹಿನ ನೋಡ್ಕೊಳ್ಳಿ, ನಾವ್ ಹೊರಡ್ತೀವಿ, ಬಾ Aira ಅಕ್ಕ ಅಂತ ಹೇಳ್ತಾ ಅವಳು ಐರಾನ ಎಳ್ಕೊಂಡ್ ಹೊರಟ್ಲು. ಅವಳು ಸೈಲೆಂಟಾಗಿ ಸಂಪ್ರೀತಾನ ಫಾಲೋ ಮಾಡಿದ್ಲು. ಸಂಪ್ರೀತಾ ಕಾರ್ ಹತ್ತಿ ಕೂತ್ಲು. Aira ಅಕ್ಕ, ನಿಮಗ್ ಡಾನ್ಸ್ ಬರುತ್ತಾ? I mean professional ಆಗಿ ಕಲ್ತಿದ್ದೀರಾ ಅಂತ ಅವಳು ಕೇಳಿದ್ಲು. Aira ಇಲ್ಲ ಅಂತ ತಲೆ ಅಲ್ಲಾಡ್ಸಿದ್ಲು. ಇಲ್ಲ, ನಾನ್ ಡಾನ್ಸ್ ಮಾಡೋದಿಲ್ಲ, ನಾನ್ ಸ್ವಲ್ಪ ಸ್ವಲ್ಪ ನೋಡಿ ಕಲ್ತಿದ್ದೆ ಅಷ್ಟೆ ಅಂತ ರಿಪ್ಲೈ ಮಾಡಿದ್ಲು. Aira ಸಂಪ್ರೀತಾ ಜೊತೆ ಡಾನ್ಸ್ ಕ್ಲಾಸಿಗೆ ಬಂದ್ಲು. Aira ಅಕ್ಕ, ನೀವ್ ಜಸ್ಟ್ ಕ್ಯಾಶುವಲ್ ಮೂವ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಪಾರ್ಟಿಲಿ ಪ್ರೊಫೆಷನಲ್ ಡಾನ್ಸ್ ಮಾಡೋ ಅಗತ್ಯ ಏನಿರಲ್ಲ ಅಂತ ಹೇಳಿ ಡಾನ್ಸ್ ಪ್ರಾಕ್ಟೀಸ್ ಮಾಡೋ ಹಾಲ್ಗೆ ಕರ್ಕೊಂಡು ಹೋದ್ಲು. ಇತ್ತ ಮಲ್ಹೋತ್ರ ಬಂಗ್ಲೆ. ಸಿಹಿ Aira ಆಚೆ ಹೋದ್ಮೇಲೆ ತನ್ನ ಫೋನ್ ಎತ್ಕೊಂಡು ಸ್ಟಡಿ ರೂಮಿಗೆ ನಡೆದ್ಲು. ಅವಳು ಇನ್ನೊಂದು two hours live streaming games ಆಡ್ಬೇಕು ಅಂತ ಅಂದ್ಕೊಂಡು ಆನ್ಲೈನಿಗೆ ಬಂದಿದ್ಲು. ಅವಳು ಲೈವ್ ಸ್ಟ್ರೀಮಿಂಗ್ ಲಾಗಿನ್ ಮಾಡಿದ ತಕ್ಷಣ ಅವಳ ಸ್ಪಾನ್ಸರ್ ತಾತ ಆಲ್ರೆಡಿ ಆನ್ಲೈನಲ್ಲಿ ಇದ್ದಾರೆ ಅಂತ ಕಂಡ್ಕೊಂಡ್ಲು. ಹಾಯ್ ತಾತ, ನೀವ್ ಆಲ್ರೆಡಿ ಲಾಗಿನ್ ಆಗ್ಬಿಟ್ಟಿದ್ದೀರಾ ಅಂತ ಕೇಳಿದ್ಲು. ಆ ಕಡೆಯಿಂದ ಹಾಯ್ ಅಂತ ರಿಪ್ಲೈ ಬಂತು. ತಾತ, ನಾನಿವತ್ತು ಅದೇ ಡಾಮಿನೇಟಿಂಗ್ ಲೇಡಿ ಹೀರೋಯಿನ್ ಆಗಿ ಆಟ ಆಡ್ತೀನಿ, ನೀವ್ ಎಂಡ್ವರೆಗೂ ವಾಚ್ ಮಾಡಿ ನಂಗೆ ಸ್ಪಾನ್ಸರ್ ಮಾಡ್ಬೇಕು. ಇವತ್ತು ನಾನು ಪ್ರೀತ್ ಜೊತೆ ಆಡ್ತಿಲ್ಲ, ಬೇರೆ ಯಾರಾದ್ರೂ ಸಿಗ್ತಾರಾ ಅಂತ ನೋಡ್ಬೇಕು. ಹ್ಮ್ ನಾನ್ ಫಸ್ಟ್ ರ್ಯಾಂಕ್ ತಗೋತೀನಿ, ನನ್ ಇವತ್ತಿನ ಗೋಲ್ ರ್ಯಾಂಕ್ ತಗೊಳ್ಳೋದು ಅಂತ ಹೇಳಿದ್ ಸಿಹಿ ಗೇಮ್ ಆಡೋದಕ್ಕೆ ಲಾಗಿನ್ ಪಾಸ್ವರ್ಡ್ ಹಾಕೋಕೆ ಸ್ಟಾರ್ಟ್ ಮಾಡಿದ್ಲು. ಅವಳು ಗೇಮ್ ಆನ್ ಮಾಡಿದ ತಕ್ಷಣ ಸ್ಕ್ರೀನಲ್ಲಿ ಸ್ಪಾನ್ಸರ್ ತಾತ ಅವಳಿಗೆ ಹಣ ಹಾಕೋಕ್ ಸ್ಟಾರ್ಟ್ ಮಾಡಿದ್ರು. ಅವಳ ಸ್ಕ್ರೀನ್ ಮೇಲೆ ತುಂಬಾ ನೋಟಿಫಿಕೇಶನ್ ಆಟ್ ಅ ಟೈಮ್ ಕಾಣಿಸ್ತು. ಸಿಹಿ ಗಾಬರಿ ಆದ್ಲು. ಅವಳಿಗೆ ಲೈವ್ ಸ್ಟ್ರೀಮಿಂಗ್ ಹೊಸ್ದು, ಇದೇನಾಯ್ತು ಅಂತ ಅಂದ್ಕೊಂಡ್ರು ಮತ್ತೊಂದ್ ನಿಮಿಷಕ್ಕೆ ರಿಯಲೈಸ್ ಆಯ್ತು. ತನಗೆ ತುಂಬಾ ಟಿಪ್ಸ್ ಸಿಕ್ಕಿದೆ ಅಂತ ಆಮೇಲೆ ಅರ್ಥ ಆಗಿ ಖುಷಿ ಪಟ್ಲು. ಸ್ಪಾನ್ಸರ್ ತಾತ ಅವಳಿಗೆ ನೈನ್ ಥೌಸಂಡ್ ವರ್ತಿನ ಏರೋಪ್ಲೇನ್ ಸಿಗೋ ಹಾಗೆ ಮಾಡಿದ್ರು. ಆ ಏರೋಪ್ಲೇನ್ ಅವಳಿಗೆ ಗೇಮಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. This tips for you lil fellow, ನನ್ ಕಡೆಯಿಂದ ಚಾಕ್ಲೇಟ್ಸ್ ತಿನ್ನೋಕೆ ಅಂತ ಟಿಪ್ಸ್ ಕೊಡ್ತಿದ್ದೀನಿ, ಎಂಜಾಯ್ it ಅಂತ ತಾತ ರಿಪ್ಲೈ ಮಾಡಿದ್ರು. Thank you ತಾತ, thank you so much. ಈ ಗೇಮಲ್ಲಿ ನನ್ನ ಯಾಕಿಂಗ್ ಫಸ್ಟ್ ಆದ್ರೆ ಖಂಡಿತ ಚಾಕ್ಲೇಟ್ಸ್ ತಿಂತೀನಿ ಅಂತ ಅವಳು ಎಕ್ಸೈಟ್ ಆಗಿ ಹೇಳಿದ್ಲು. ಸಿಹಿ ತುಂಬಾ ಕಾನ್ಸಂಟ್ರೇಟಲ್ಲಿ ಗೇಮ್ ಸ್ಟಾರ್ಟ್ ಮಾಡಿದ್ಲು. ಒಂದೆರಡ್ ನಿಮಿಷದಲ್ಲೇ ಸ್ಕ್ರೀನಿನ ಕೆಳಗೆ ಕಮೆಂಟ್ಸ್ ಫಾಸ್ಟ್ ಆಗಿ ಓಡ್ತಿರೋದನ್ನ ನೋಡಿದ್ಲು. ಯಾರೋ ಅವಳ ಸ್ಪಾನ್ಸರ್ ತಾತನ್ ಜೊತೆ ಆರ್ಗ್ಯುಮೆಂಟ್ ಮಾಡ್ತಿದ್ರು. ಅವಳು ಗೇಮ್ ಪಾಸ್ ಮಾಡಿ ಕಮೆಂಟ್ಸ್ ಓದಿದ್ಲು. Who are you sweet princess? ಚಿಕ್ಕ ಹುಡುಗಿಯಾಗಿ ವಾಯ್ಸ್ ಚೇಂಜ್ ಮಾಡ್ಕೊಂಡು ಮಾತಾಡ್ಬೇಡಿ, ನಂಗೆ ತುಂಬಾ ಇರಿಟೇಟ್ ಆಗ್ತಿದೆ. ಲೈವ್ ಸ್ಟ್ರೀಮಿಂಗಲ್ಲಿ ಬರೋ ದೊಡ್ಡ ದೊಡ್ಡ ಶ್ರೀಮಂತ್ರನ್ನ ನಿಮ್ ಕಡೆ ಎಳ್ಕೊಳ್ಳೋಕ್ ಏನೆಲ್ಲ ಸ್ಕೀಮ್ ಮಾಡ್ತೀರಾ? You are fake. ಜನ್ರನ್ನ ಮೋಸ ಮಾಡೋಕೆ ಶೇಮ್ ಆಗಲ್ವಾ ನಿನ್ಗೆ ಅಂತ ಒಬ್ಬ ಕಮೆಂಟ್ ಮಾಡಿದ್ದ. ಸ್ಪಾನ್ಸರ್ ತಾತ ಆ ಕಮೆಂಟ್ಗೆ no, sweet princess is a lil girl ಅಂತ ಕಮೆಂಟ್ ಮಾಡಿದ್ರು. ಆದ್ರೆ ಮೊದ್ಲು ಕಮೆಂಟ್ ಮಾಡಿದವರು ಅದನ್ನ ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಖಂಡಿತ ಇಲ್ಲ, ಅವಳು ಮಗು ಆಗಿರೋಕೆ ಚಾನ್ಸೇ ಇಲ್ಲ. ಚಿಕ್ಕ ಮಗು ಇಂಥ ಡಿಫಿಕಲ್ಟ್ ಗೇಮ್ನ ಆಡುತ್ತಾ? ಈವನ್ ಲೈವ್ ಸ್ಟ್ರೀಮಿಂಗಲ್ಲಿ ಆಟ ಆಡೋದು ಚಿಕ್ಕ ವಿಷಯನಾ? ನೀವೆಲ್ಲ ಹೇಗ್ ಅವಳನ್ನ ಬಿಲೀವ್ ಮಾಡಿ ಹಣ ಹಾಕ್ತಿದ್ದೀರಾ? ಅವಳು ಯಾವ್ದೋ ವಾಯ್ಸ್ ಚೇಂಜಿಂಗ್ ಆ್ಯಪ್ನೋ ಮಷಿನ್ನೋ ಯೂಸ್ ಮಾಡಿ ಮಾತಾಡ್ತಿದ್ದಾಳೆ. ನೀವೆಲ್ಲ ನಂಬಿ ರಾಶಿ ರಾಶಿ ಹಣ ಸುರಿದು ಅವಳಿಗೆ ಸಪೋರ್ಟ್ ಮಾಡ್ತಿದ್ದೀರಾ. ನಿಮ್ ತಲೆಲಿ ಬುದ್ಧಿ ಇಲ್ವಾ? ಒಂದ್ ವೇಳೆ ಅವಳು ಚಿಕ್ಕ ಹುಡ್ಗಿನೇ ಆಗಿದ್ದು ಯಾರಿಗೂ ಚೀಟ್ ಮಾಡೋ ಉದ್ದೇಶ ಇಲ್ದಿದ್ರೆ ಕ್ಯಾಮ್ರಾ ಆನ್ ಮಾಡ್ಬಹುದಿತ್ತಲ್ಲ, ಅವಳು ಯಾಕೆ ಕ್ಯಾಮ್ರಾ ಆಫ್ ಮಾಡಿ ಗೇಮ್ ಆಡ್ತಾಳೆ ಅಂತ ಮೊದ್ಲು ಕಮೆಂಟ್ ಮಾಡ್ದವನು ಹೇಳ್ದ. ಅವನ್ ಪ್ರಶ್ನೆಗೆ ಯಾರೂ ಆನ್ಸರ್ ಮಾಡ್ಲಿಲ್ಲ. ಸ್ವೀಟ್ ಪ್ರಿನ್ಸೆಸ್ ರಿಪ್ಲೈ ಮಾಡಿದ್ಲು. ಯಾರು ಹೇಳಿದ್ದು ನಂಗ್ ಧೈರ್ಯ ಇಲ್ಲ ಅಂತ? ಕ್ಯಾಮ್ರಾ ಆನ್ ಮಾಡೋ ಡೇರ್ ನನ್ಗಿದೆ ಅಂತ ಅವಳು ಸಿಟ್ಟಿಂದ ಹೇಳಿದ್ಲು. ಸಿಟ್ಟಲ್ಲಿದ್ರೂ ಅವಳ ವಾಯ್ಸ್ ಮುದ್ದಾಗೆ ಕೇಳಿಸ್ತಿತ್ತು. ನಾನ್ ಫೈವ್ ಇಯರ್ ಲಿಲ್ ಗರ್ಲ್ ಅಂತ ನಂಬ್ಸೋಕೆ ಕ್ಯಾಮ್ರಾ ಆನ್ ಮಾಡ್ಬೇಕಾಗಿಲ್ಲ. ನಿಮ್ಗೆಲ್ಲ ನನ್ ವಾಯ್ಸ್ ಮಷೀನಿಂದ ಮಾಡಿಫೈ ಆಗಿದೆ ಅಂತ ಅನ್ಸಿದ್ರೆ ಅದು ನಿಮ್ ಇಯರ್ ಮಿಸ್ಟೇಕ್. ಒಂದ್ ವೇಳೆ ನಾನ್ ಕ್ಯಾಮ್ರಾ ಆನ್ ಮಾಡಿದ್ರು ನೀವೆಲ್ಲ ಬ್ಲೈಂಡ್ ಆಗಿದ್ರೆ ಅಂತ ಸಿಹಿ ಹೇಳಿದ್ಲು. ನಮ್ಗೆ ಮಗು ಹಾಗೆ ಆಟಾಡೋ ಸ್ವೀಟ್ ಪ್ರಿನ್ಸೆಸ್ ತುಂಬಾ ಇಷ್ಟ. ಅವಳ ಮಗು ಅಲ್ದೇ ಇದ್ರೂ ನಮ್ಗೇನು ಸಮಸ್ಯೆ ಇಲ್ಲ. ಯಾರ್ಯಾರು ಸ್ವೀಟ್ ಪ್ರಿನ್ಸೆಸ್ ಅಪೋಸ್ ಮಾಡ್ತಿದಾರೋ ಅವರೆಲ್ಲ ಇಲ್ಲಿಂದ ಆಚೆ ಹೋಗ್ಬಹುದು ಅಂತ ತಾತ ಸಿಹಿ ಪರವಾಗಿ ಹೇಳಿದ್ರು. ಸಿಹಿಗೆ ತುಂಬಾ ಬೇಸರ ಆಯ್ತು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.